ಮೇಷ ರಾಶಿ. ಮಂತ್ರ: ಓಂ ಅನಂತ ನಾಗಿನಿ ನಮೋ ನಮಃ. ಪ್ರಯೋಜನ: ಅನಂತ ನಾಗನು ವಿಷ್ಣುವಿನ ರಕ್ಷಣೆಯ ಸಂಕೇತ. ಮೇಷ ರಾಶಿಯವರಿಗೆ ಈ ಮಂತ್ರವು ಶಾಶ್ವತ ರಕ್ಷಣೆ, ಅಕ್ಷಯ ಶಕ್ತಿ ಮತ್ತು ಜೀವನದಲ್ಲಿ ಎದುರಾಗುವ ದೊಡ್ಡ ಸವಾಲುಗಳನ್ನು ಎದುರಿಸುವ ಅಪಾರ ಧೈರ್ಯವನ್ನು ನೀಡುತ್ತದೆ. ನಿಮ್ಮ ಪ್ರತಿಯೊಂದು ಕಾರ್ಯಕ್ಕೂ ದೈವಿಕ ಬೆಂಬಲ ಸಿಗುತ್ತದೆ. ವೃಷಭ ರಾಶಿ. ಮಂತ್ರ: ಓಂ ವಾಸುಕಿ ನಾಗಿನಿ ನಮೋ ನಮಃ. ಪ್ರಯೋಜನ: ವಾಸುಕಿಯು ಶಿವನ ಕೊರಳಲ್ಲಿರುವ ಸರ್ಪ. ಈ ಮಂತ್ರವು ವೃಷಭ ರಾಶಿಯವರಿಗೆ ಅಚಲವಾದ ಸ್ಥಿರತೆ, ಆರ್ಥಿಕ ಸಮೃದ್ಧಿ ಮತ್ತು ಕುಟುಂಬದಲ್ಲಿ ಶಾಂತಿಯನ್ನು ತರುತ್ತದೆ. ಇದು ನಿಮ್ಮ ಪ್ರಯತ್ನಗಳಲ್ಲಿ ಯಶಸ್ಸು ಮತ್ತು ದೀರ್ಘಾಯುಷ್ಯಕ್ಕೆ ದಾರಿ ಮಾಡಿಕೊಡುತ್ತದೆ. ಮಿಥುನ ರಾಶಿ. ಮಂತ್ರ: ಓಂ ಶೇಷ ನಾಗಿನಿ ನಮೋ ನಮಃ. ಪ್ರಯೋಜನ: ಶೇಷ ನಾಗನು ಜ್ಞಾನ ಮತ್ತು ಮೋಕ್ಷದ ಸಂಕೇತ. ಮಿಥುನ ರಾಶಿಯವರಿಗೆ ಈ ಮಂತ್ರವು ತೀಕ್ಷ್ಣವಾದ ಬುದ್ಧಿಶಕ್ತಿ, ಉತ್ತಮ ಸಂವಹನ ಸಾಮರ್ಥ್ಯ ಮತ್ತು ಆಧ್ಯಾತ್ಮಿಕ ಪ್ರಗತಿಯನ್ನು ನೀಡುತ್ತದೆ. ನಿಮ್ಮ ಗೊಂದಲಗಳು ದೂರವಾಗಿ ಸ್ಪಷ್ಟ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಹಾಯ ಮಾಡುತ್ತದೆ. ಕರ್ಕಾಟಕ ರಾಶಿ. ಮಂತ್ರ: ಓಂ ಪದ್ಮನಾಗಿನಿ ನಮೋ ನಮಃ. ಪ್ರಯೋಜನ: ಪದ್ಮವು ಲಕ್ಷ್ಮೀ ದೇವಿಯ ಸಂಕೇತ. ಕರ್ಕಾಟಕ ರಾಶಿಯವರಿಗೆ ಈ ಮಂತ್ರವು ಆರ್ಥಿಕ ಏಳಿಗೆ, ಮನೆಯಲ್ಲಿ ಸಮೃದ್ಧಿ ಮತ್ತು ಭಾವನಾತ್ಮಕ ನೆಮ್ಮದಿ, ಎಮೋಷನಲ್ ಪೀಸ್ ಯನ್ನು ನೀಡುತ್ತದೆ. ನಿಮ್ಮ ಸಂಬಂಧಗಳು ಸುಧಾರಿಸುತ್ತವೆ ಮತ್ತು ಜೀವನದಲ್ಲಿ ಸಂತೋಷ ಹೆಚ್ಚಾಗುತ್ತದೆ. ಸಿಂಹ ರಾಶಿ. ಮಂತ್ರ: ಓಂ ಕಂಬಲ ನಾಗಿನಿ ನಮೋ ನಮಃ. ಪ್ರಯೋಜನ: ಕಂಬಲ ನಾಗನು ನಾಯಕತ್ವ ಮತ್ತು ಪ್ರಭಾವದ ಸಂಕೇತ. ಸಿಂಹ ರಾಶಿಯವರಿಗೆ ಈ ಮಂತ್ರವು ವೃತ್ತಿಜೀವನದಲ್ಲಿ ಉನ್ನತ ಸ್ಥಾನ, ಸಾಮಾಜಿಕ ಪ್ರತಿಷ್ಠೆ ಮತ್ತು ಶತ್ರುಗಳ ಮೇಲೆ ಸಂಪೂರ್ಣ ವಿಜಯವನ್ನು ನೀಡುತ್ತದೆ. ನಿಮ್ಮ ಆತ್ಮವಿಶ್ವಾಸ ದುಪ್ಪಟ್ಟಾಗುತ್ತದೆ. ಕನ್ಯಾ ರಾಶಿ. ಮಂತ್ರ: ಓಂ ಕರ್ಕೋಟಕ ನಾಗಿನಿ ನಮೋ ನಮಃ. ಪ್ರಯೋಜನ: ಕರ್ಕೋಟಕ ನಾಗನು ರಕ್ಷಣಾತ್ಮಕ ಶಕ್ತಿ. ಕನ್ಯಾ ರಾಶಿಯವರಿಗೆ ಈ ಮಂತ್ರವು ಎಲ್ಲಾ ನಕಾರಾತ್ಮಕ ಶಕ್ತಿಗಳು, ಕೆಟ್ಟ ದೃಷ್ಟಿ, ಈವಲ್ I ಮತ್ತು ಅನಾರೋಗ್ಯದಿಂದ ಪರಿಪೂರ್ಣ ರಕ್ಷಣೆಯನ್ನು ಒದಗಿಸುತ್ತದೆ. ನಿಮ್ಮ ಕಾರ್ಯಗಳಲ್ಲಿನ ಅಡೆತಡೆಗಳು ದೂರವಾಗುತ್ತವೆ. ತುಲಾ ರಾಶಿ. ಮಂತ್ರ: ಓಂ ಅಶ್ವತಾರ ನಾಗಿನಿ ನಮೋ ನಮಃ. ಪ್ರಯೋಜನ: ಅಶ್ವತಾರ ನಾಗನು ಸಮತೋಲನವನ್ನು ಕಾಪಾಡುವವನು. ತುಲಾ ರಾಶಿಯವರಿಗೆ ಈ ಮಂತ್ರವು ವೈಯಕ್ತಿಕ ಮತ್ತು ವೃತ್ತಿಪರ ಜೀವನದಲ್ಲಿ ಪರಿಪೂರ್ಣ ಸಮತೋಲನ, ನ್ಯಾಯ ಮತ್ತು ಸಂಬಂಧಗಳಲ್ಲಿ ಸಾಮರಸ್ಯವನ್ನು ತರುತ್ತದೆ. ಉತ್ತಮ ಪಾಲುದಾರಿಕೆಗಳು ದೊರೆಯುತ್ತವೆ. ವೃಶ್ಚಿಕ ರಾಶಿ. ಮಂತ್ರ: ಓಂ ಧೃತರಾಷ್ಟ್ರ ನಾಗಿನಿ ನಮೋ ನಮಃ. ಪ್ರಯೋಜನ: ಧೃತರಾಷ್ಟ್ರ ನಾಗನು ಗುಪ್ತ ಶಕ್ತಿ ಮತ್ತು ತೀಕ್ಷ್ಣತೆ. ವೃಶ್ಚಿಕ ರಾಶಿಯವರಿಗೆ ಈ ಮಂತ್ರವು ಗಹನವಾದ ಗುಪ್ತ ಜ್ಞಾನ, ಅತೀಂದ್ರಿಯ ಶಕ್ತಿ ಮತ್ತು ಜೀವನದ ರಹಸ್ಯಗಳನ್ನು ಅರಿತುಕೊಳ್ಳುವ ಸಾಮರ್ಥ್ಯವನ್ನು ನೀಡುತ್ತದೆ. ನಿಮಗೆ ಅಪಾಯಗಳನ್ನು ನಿಭಾಯಿಸುವ ಶಕ್ತಿ ಸಿಗುತ್ತದೆ. ಧನಸ್ಸು ರಾಶಿ. ಮಂತ್ರ: ಓಂ ಶಂಖಪಾಲ ನಾಗಿನಿ ನಮೋ ನಮಃ. ಪ್ರಯೋಜನ: ಶಂಖಪಾಲ ನಾಗನು ಮಂಗಳಕರ ಮತ್ತು ಅದೃಷ್ಟದ ಸಂಕೇತ. ಧನಸ್ಸು ರಾಶಿಯವರಿಗೆ ಈ ಮಂತ್ರವು ಪ್ರತಿಯೊಂದು ಹೆಜ್ಜೆಯಲ್ಲೂ ಅದೃಷ್ಟ, ಉನ್ನತ ಮಟ್ಟದ ಆಧ್ಯಾತ್ಮಿಕತೆ ಮತ್ತು ಉತ್ತಮ ಗುರುಗಳ ಮಾರ್ಗದರ್ಶನವನ್ನು ತರುತ್ತದೆ.
ನಿಮ್ಮ ಉದ್ದೇಶಗಳು ಈಡೇರುತ್ತವೆ. ಮಕರ ರಾಶಿ. ಮಂತ್ರ: ಓಂ ಕಾಳಿಯ ನಾಗಿನಿ ನಮೋ ನಮಃ. ಪ್ರಯೋಜನ: ಕಾಳಿಯನ ನಾಶವು ಜಯದ ಸಂಕೇತ. ಮಕರ ರಾಶಿಯವರಿಗೆ ಈ ಮಂತ್ರವು ಜೀವನದಲ್ಲಿನ ದೊಡ್ಡ ಸವಾಲುಗಳು ಮತ್ತು ಅಡೆತಡೆಗಳನ್ನು ಯಶಸ್ವಿಯಾಗಿ ಜಯಿಸಲು, ಕಠಿಣ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಮತ್ತು ವೃತ್ತಿಜೀವನದಲ್ಲಿ ಘನತೆಯನ್ನು ನೀಡುತ್ತದೆ. ಕುಂಭ ರಾಶಿ. ಮಂತ್ರ: ಓಂ ತಕ್ಷಕ ನಾಗಿನಿ ನಮೋ ನಮಃ. ಪ್ರಯೋಜನ: ತಕ್ಷಕ ನಾಗನು ತ್ವರಿತ ಬದಲಾವಣೆ ಮತ್ತು ಚುರುಕುತನದ ಸಂಕೇತ. ಕುಂಭ ರಾಶಿಯವರಿಗೆ ಈ ಮಂತ್ರವು ಅನಿರೀಕ್ಷಿತ ತೊಂದರೆಗಳಿಂದ ತ್ವರಿತ ರಕ್ಷಣೆ, ನವೀನ ಆಲೋಚನೆಗಳು ಮತ್ತು ಸಾಮಾಜಿಕ ವಲಯದಲ್ಲಿ ಜನಪ್ರಿಯತೆಯನ್ನು ಹೆಚ್ಚಿಸುತ್ತದೆ. ಮೀನ ರಾಶಿ. ಮಂತ್ರ: ಓಂ ಪಿಂಗಳ ನಾಗಿನಿ ನಮೋ ನಮಃ. ಪ್ರಯೋಜನ: ಪಿಂಗಳ ನಾಗನು ಅಂತಃಪ್ರಜ್ಞೆಯ ಸಂಕೇತ. ಮೀನ ರಾಶಿಯವರಿಗೆ ಈ ಮಂತ್ರವು ತೀಕ್ಷ್ಣವಾದ ಅಂತಃಪ್ರಜ್ಞೆ, ಸೃಜನಶೀಲತೆ, ಆಳವಾದ ಧ್ಯಾನ ಮತ್ತು ಆಧ್ಯಾತ್ಮಿಕವಾಗಿ ನೆಮ್ಮದಿಯ ಜೀವನವನ್ನು ನಡೆಸಲು ಸಹಾಯ ಮಾಡುತ್ತದೆ. ಕನಸುಗಳು ನನಸಾಗುವ ಮಾರ್ಗ ದೊರೆಯುತ್ತದೆ. ಎಲ್ಲರಿಗೂ ವಿಶೇಷ ಮಂತ್ರ ಸಾಮಾನ್ಯ. ಮಂತ್ರ: ಓಂ ನಕ್ಷತ್ರ ನಾಗಿನಿ ನಮೋ ನಮಃ. ಸಾರಾಂಶ: ಇದು ಎಲ್ಲ 12 ರಾಶಿಗಳು ಮತ್ತು 27 ನಕ್ಷತ್ರಗಳ ಶಕ್ತಿಯನ್ನು ಒಂದುಗೂಡಿಸುತ್ತದೆ. ಪ್ರತಿದಿನ ಇದನ್ನು ಪಠಿಸುವುದರಿಂದ ಸಮಗ್ರ ರಕ್ಷಣೆ ಮತ್ತು ಜೀವನದಲ್ಲಿ ಪರಿಪೂರ್ಣ ಸಮತೋಲನ ದೊರೆಯುತ್ತದೆ. ಈ ಮಾಹಿತಿಯನ್ನು ನಾನು ಸಂಗ್ರಹಿಸಿದ ಮಾಹಿತಿ ಎಂದು ಹೇಳಲು ಇಷ್ಟಪಡುತ್ತೇನೆ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅನಿಸಿದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ತರದ ಮತ್ತಷ್ಟು ಮಾಹಿತಿಗಳಿಗೆ Navadurga 139 ಚಾನೆಲ್ ಫಾಲೋ ಮಾಡಿ.